وما خلف ما شاء وسع كرسيه السماوات والأرض. بسم الله الرحمن الرحيم. والتين والزيتون وطور سينين وهذا البلد الأمين. لقد خلقنا الإنسان في أحسن تقويم. ثم رددناه أسفل سافلين إلا الذين آمنوا وعملوا الصالحات فلهم أجر غير ممنون. فما يكذبك بعد بالدين أليس الله بأحكم الحاكمين. بسم الله الرحمن الرحيم. ويل لكل همزة لمزة الذي جمع مالا وعدده ويحسب أن ماله أخلده. كلا كلا لينبذن في الحطمة وما أدراك ما الحطمة. نار الله الموقدة التي تطلع على الأفئدة في عمد ممددة. بسم الله الرحمن الرحيم. إنا أنزلناه في ليلة القدر وما أدراك ما ليلة القدر. ليلة القدر خير من ألف شهر. تنزل الملائكة والروح فيها بإذن ربهم من كل سلام هي حتى مطلع الفجر. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون وسلام على المرسلين والحمد لله رب العالمين. ಲಾಲ್ کی دوست رہو، ಲಾಲ್ کی دوست رہو.
ಮೂಲಕ
ಹಾಂ, ಹೇಳಿ ಸರ್.
ಒಂದು ತಿಂಗಳ ನಾವು ಆಶ್ವಾಸನದಾಗ ಇಲ್ಲದಕ್ಕ ಜನ ಭಾಳ ಅಲ್ಲಲ್ಲ ಕಲ್ಲೋಲಾಗ್ಯಾರ.
ಹೌದು, ಮತ್ತೆ ಗುಡಿಯಾಗ ದೇವ್ರು ಇರ್ಲಿಕ್ಕಂತ ಮತ್ತೆ ಗುಡಿಗೆ ಅಡ್ಡಾಡ್ಬೇಕು ಗೊತ್ತದ.
ಮತ್ತು ಮತ್ತೆ ಬಂದ್ರಿ, ಭಕ್ತರು ಬಂದಾರ ಎಲ್ಲ.
ಇನ್ನು ಮತ್ತೆ ಇವತ್ತಿನಿಂದ ಯಾರಿಗಿ ಭಯ, ಕಾಡಾಟ, ಪೀಡಾ, ಸಂಕಟ ಯಾರಿಗೂ ಇರುದಿಲ್ಲಪ್ಪ.
ಹ್ಞೂ.
ಎಲ್ಲರಿಗೂ ಕಲ್ಯಾಣ ಆಗುತ್ತೆ.
ಯಾಕೆ?
ಅದು ಯಾರಿಗೇ ಒಂದು ತಿಂಗಳ ಅದು ಕಾಡುವುದು ಅಂತೇಳಿ ಮೊದಲೇ ಹೇಳೇ ಹೋಗಿರ್ತೀನಿ ನಾನು.
ಹೌದು.
ಈಗ ಈ ಮಾತಿಗೂ ಒಂದು ವಾರ ಆತ ಆರಾಮಿಲ್ಲ ಅಂತಪ್ಪ.
ಹೌದು ರೀ, ಎಲ್ಲರಿಗೂ ಇದ್ದಿದ್ರಿ ಅದು.
ಅದು ಇದ್ದಿರ್ತ.
ಹಾಂ.
ಎಲ್ಲರಿಗೆ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡಿ.
ಯಾಕೆ?
ಮೂಲಸಭ.
ಹಾಂ, ಹೇಳಿ.
30 ವರ್ಷ ಗಂಟ್ಲೆ ನನ್ನ ಭಕ್ತ ಸೇವಾ ಮಾಡಿದ ಅವಾಗ
ಹೌದು ರೀ.
ಈಗ ಅಗ್ದಿ ಸೀರಿಯಸ್ ಐತಪ್ಪ.
ನೋಡ್ರಿ, ಅದನ್ನ ಉಳ್ಕೊಳೋದು ನಿಮ್ಗೆ ಬಿಟ್ಕೊಟ್ಟದ್ರಿ ಅದು. ಈಗ ಯಾರೋ ಪ್ರಯತ್ನ ಮಾಡೋರು ಮಾಡ್ಯಾರ, ಈಗ ನಿಮ್ಮ ಕಡೆ ಬಿಟ್ಟಿದ್ದದು.
ಮೂಲಸಭ. ಅಲ್ಲ, ನಾನು ಪ್ರಯತ್ನ ಮಾಡಕತ್ತೀನಿ ಮುಖಾಂತರ ಅಂತ ಶಿಷ್ಯ ಇನ್ನದು ಒಪ್ಪುದಿಲ್ಪ.
ಹಾಂ.
ಮೊನ್ನೆ ಮನೆಗೆ ಹೋದಾಗ
ಹೌದು.
ಆ ಹೆಣ್ಣು ಮಗಳು ಅದು ಏನಂತ ಹೇಳಿ ಬಂದಿದ್ನಾನ,
ಹ್ಞೂ. ಇಲ್ಲಿ ಬರ್ರಿ, ಇಲ್ಲಿ.
ಪೂರ್ವಿ ನಿಮ್ಮ ಮನೆ ದೇವ್ರದು,
ಹ್ಞೂ.
ಹೆಣ್ಣು ದೇವ್ರದು,
ಹೌದು.
ಆಕಿದು ಒಂದು ಹರಿಕುಳ್ದತಿ.
ಹೌದು.
ನೀವು ದಿಲ್ಲಿ ಮಠ ದವಾಖಾನಿಗೆ ತೋರಿಸಿರಿ, ಮಾಡಿರಿ, ಏನ್ ಮಾಡಿದ್ರು ಅದು ಆರಾಮಾಗಿಲ್ಲ, ಆಗೋದೂ ಇಲ್ಲ.
ಹೌದು. ಮತ್ತು ನೋಡಿ ಮುಂದೆ ಪರಿಹಾರ ಹೆಂಗೆ ರೀ?
ಆ ಹರಕೆ ಹಾಕಿದ
ಹ್ಞೂ.
ಏನೈತಿ, ಆ ಹರಕೆ ಹೋಗಿ ತೀರಿಸ್ಕೊಂಡು ಬಾ ಅನ್ನ.
ಹ್ಞೂ.
ಆಕೆ ಇನ್ನೊಂದು 4-9 ದಿವಸ ಉಗುಳು ಚೆಲ್ಲಿ ಕಳಿಸ್ತಾಳ, ಆಶೀರ್ವಾದ ಮಾಡಿ. ಅದು ಮಾಡ್ಲಿಕ್ಕ ಉಳಿದಲ್ಪ. ನಾ ಆರಾಮ್ ಮಾಡ್ತೀನಿ ಅಂದೆ ಹೇಳಕತ್ತೀನಿ, ನಾನು ಮಾಡ್ತೀನಿ, ನಾನು ಇರ್ತೀನಿ.
ನೋಡಿ. ಹೌದು.
ಆದ್ರೆ ಅದು 20, 30, 40 ವರ್ಷದ ಹರಿಕೆ ಉಳ್ದತ್ತಲ್ಲ.
ಉಳ್ದೈತಿ, ಮತ್ತೆ ಅನುಕೂಲ ಆಗಿಲ್ಲ ಆಗಿಲ್ಲ. ಈಗ ಅನುಕೂಲ ಮಾಡಿಕೊಡ್ರಿ, ಎರಡು ಮಾಡ್ತಾರೆ.
ನಮ್ಗೆ ಗೊತ್ತಿಲ್ಲ, ನಮ್ಗೆ ಏನು ನಾವು
ಈಗ ಯಾರು ಹೇಳಿಕ್ಕೂ ಇಲ್ಲಿ ಇವ್ರಿಗೆ.
ಹೌದು ರೀ.
ನಮ್ಮ ಮುಖ್ಯ ನಮ್ಮ
ಈಗ ನಾ ಹೇಳೀನಿ,
ಹೇಳ್ರಿ, ಯಾವ ದೇವ್ರ ಮಾಡ್ಬೇಕು.
ಯಾಕೆ?
ಅದನ್ನು ಮಾಡಿದೆ.
ಹಾಂ,
ಹೌದು ರೀ.
ನಿಮ್ ಪೂರ್ವಿ ದೇವ್ರು ಯಾವ್ದು ನೋಡಪ್ಪ,
ಸಿದ್ದಪ್ಪ ಅಂತ ಹೇಳ್ತಿದ್ದು ಮೊದಲು. ಸಿದ್ದಪ್ಪನ ಮೇಲೆ ದೇವ್ರು ಮೊದಲಿಂದ ನಮ್ಮ ಮನೆ ನಮ್ಮ
ಹೆಣ್ಣು ದೇವ್ರು
ತಂದೆಯವರ ನಾವು ಚಾಗೋಲು ಕಟ್ಟಿವಿ, ಚಾಗೋಲು ದುಬೈ.
ಅಕ್ಕಿದ ಉಳ್ದೈತಿ.
ಹಾಂ, ಸಂತೋಷ ಮಾಡ್ತೇವೆ.
ಅಕ್ಕಿ ಸೇವೆ ಮಾಡ್ರಿ, ಅಕ್ಕಿ ಚಾಕ್ರಿ ಹರಕಿ ತೀರ್ಸ
ಯಾಕೆ ಮಾಡ್ತೇವೆ
ಪ್ರಸಾದ ಕೊಡ್ರಿ.
ಮಾಡ್ತೇವೆ.
ಕೊಡ್ತಾರೆ.
ಹಚ್ಕೋಬೇಡ.
ಅದು ಗೊತ್ತ ಯಾರು ಹೇಳಿಲ್ಲ ಅಂದ್ರೆ ಗೊತ್ತಿಲ್ಲ ಅದು.
ಈ ಅತಿನಿ ಕಡೆಯಲ್ಲಿ ಯಾರು ಒಂದೆರಡು ಹುಡ್ರು ಬಂದಾವು, ಅವ್ರದ್ದೊಂದು ಮನೆದೇವರು ತಪ್ಪಿಸ್ಕೊಂಡು ಅಡ್ಡಾಡಕತ್ತಾರ ಮುಖಂದ್ರ.
ಯಾರಾದ್ರು ಹತ್ತನೇ ಅವರು ಬರ್ರಿ.
ಕುಂದ್ರಿ, ಅಜ್ಜಿಗೆ ಒಂದು ಕೊಡ್ರಿ. ಕುಂದ್ರಿ, ಕುಂದ್ರಿ.
ಎಲ್ಲವೂ ಎಲ್ಲ ಒಂದುಗಳಕ್ಕ
ನೋಡ್ರಿ, ನೀವು ಹೋಗ್ರಿ.
ಕೊಡ್ರಿ.
ಹ್ಞೂ, ನೀವು ಹೋಗ್ರಿ, ಮುಗೀತು.
ಸವದತ್ತಿ ಎಲ್ಲವೂ ನಡ್ಕೊಳಕತ್ತಾರ ಅವ್ರು.
ಹ್ಞೂ.
ಹ್ಞೂ ಹೇಳಿ.
ಹೌದನಲ್ಲ?
ಹ್ಞೂ.
ಯಾ ಕಾಲ್ದಾಗಿದ್ದ ಬಿಟ್ರಪ್ಪ ಆಕಿನ?
ನಮಗೂ ಗೊತ್ತಿಲ್ಲ ಇದು. ನಮ್ಮ ಮುತ್ಯಾನ ಅಪ್ಪನ ಅಲ್ಲಿ ಹಿಡ್ದ ಬರ್ತದೆ.
ನಿಮ್ಮ ಅಜ್ಜನ ಅಜ್ಜನ ತೆಲಿಲೆ, ಅಪ್ಪನ ತೆಲಿಲಿಂದ ಅಲ್ಲಿ ಹೋಗಿಲ್ಲ ನೀವು.
ಹಾಂ. ಹಾಂ, ನಮಗೆ ಗೊತ್ತೇ ಇಲ್ಲ ಸರ್, ಅಲ್ಲಿ ಹಿಡ್ದ ಗೊತ್ತೇ ಇಲ್ಲ ಸರ್.
ಈಗ
ಹ್ಞೂ.
ಜ್ಯೋತಿಷ್ಯನ ರೂಪದ ಒಳಗ ಬಂದು ನಾನಾ ಮನಿದೇವರು
ಹ್ಞೂ.
ಪತ್ತಚ್ಚಿನಿ.
ಹಾಂ.
ಇನ್ನು ಮ್ಯಾಗ
ಹಾಂ.
ವರ್ಷದಾಗ ಆಕಿದೇನು ಅಮಾಸೆ ಐತೋ ಹುಣ್ಣಿಮೆ ಐತೋ,
ಹಾಂ. ಹ್ಞೂ.
5 ಹುಣ್ಣಿಮೆ ಆದ್ರೆ 5 ಹುಣ್ಣಿಮೆ ಹತ್ತಬೇಕು,
ಹಾಂ.
ಅಮಾಸೆ ಆದ್ರೆ 5 ಅಮಾಸೆ ಹತ್ತರೆ ಎಲ್ಲ ಥರದಿಂದ ಆಕಿ ಪರಿಹಾರ ಮಾಡ್ಕೊಂತ ನಿಮ್ಗೆ ಬರ್ತಾರೆ.
ಹಾಂ. ಆಧಾರೇ ಗಚ್ಚಿಟ್ಲಿ ಸರ್.
ನಾ ಗಟ್ಟಿದ್ದಲ್ಲಿ ಹೇಳಕತ್ತೀನಿ, ಅಟ್ ಮಾಡ್ರಿ, ಪ್ರತಿಫಲ ಆಶೀರ್ವಾದ ನೀಡ್ತಾಳ,
ಹಾಂ. ಹಾಂ.
ಕಲ್ಯಾಣ ಆಕತಿ.
ಹ್ಞೂ.
ಪ್ರಸಾದ ಕೊಡು. ಮೂಲಕ ಈ ಶಿರ್ಸಂಗಿ ಕಡೆಯಲ್ಲಿ ಯಾರು ಬಂದಾರ ನೋಡಪ್ಪ ಹೊಸದಾಗಿ.
ಶಿವಸಂಗಿ ಅವ್ರು ಯಾರು ಬರ್ರಿ.
ಆಚೆ ಕಡೆ ಬಾ, ಆಚೆ ಕಡೆ ಬಾ.
ಇವ್ರು ಮನಿ ಒಳಗ
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಹ್ಞೂ.
ಅಲ್ಲೇ ಅಲ್ಲೇ.
ಒಟ್ಟ ಒಂದಕ್ಕೊಂದು ಸಮಾಧಾನ ನೆಮ್ಮದಿ ಇಲ್ಲ.
ಹೌದು.
ಆಜು ಬಾಜು ಇದ್ದಾರಂತೂ ಇವ್ರನ್ನ ಕಾಲು ಉರುಸಿ ಬಳೆ ಮಾಡಿಬಿಡುವಲ್ರಪ್ಪ.
ನೋಡಿ, ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ ಮತ್ತೆ ಪರಿಹಾರ ಮಾಡ್ರಿ.
ಅವ್ರಿಗೆ ಹೇಳ ಆಗಿಲ್ಲ ಅಂತ ಹೇಳೇನಲ್ಲ, ಮಾಡಿಸಿದ್ದಾಗೈತೆ ಅದ.
ಹ್ಞೂ. ಹೌದು.
ಆ ಮನಿಗೆ ಕೌಕಟ್ಟು ಮಾಡ್ಕೊಂಡ
ಹ್ಞೂ.
ಈಗ ಅಮಾಸಿ ನನ್ನ ಉದಿ ನಂಬಿ ಹತ್ತನ.
ಯಾಕೆ?
ಯಾರು ಏನು ಕಾಯ್ಕಂತಾರೋ, ಯಾರು ಏನು ಏನು ಮಾಡ್ತಾರೋ ನಾನು ನಂಬಿ ನಡ್ಕೋಬೇಕು.
ಯಾಕೆ?
ಕೊಡವ್ರಿ ಪ್ರಸಾದ್.
ಹ್ಞೂ.
ಈ ಬಸವನ ಬಾಗೇವಾಡಿ ಕಡೆಯಲ್ಲ ಒಬ್ಬ ಬಂದನ.
ಬಸವನ ಬಾಗೇವಾಡಿ ಯಾರು ಬರ್ರಿ.
ಪಟ್ ಪಟ್ ಬರ್ರಿ ಅಣ್ಣಾರ.
ಇವಾಗ ಕಲ್ಯಾಣ ಕೆಲಸನೂ ಹೆಣ್ಣು ಹತ್ತಕ್ ತಯಾರಿಲ್ಲ.
ಹೌದು ರೀ.
ನೌಕರಿ ಬಗ್ಗೆ ಜಗ್ಗ ಟ್ರೈ ಮಾಡ್ತಾನ, ಹಗಲಿ ರಾತ್ರಿ ಗುದ್ದಾಡ್ತಾನ,
ಅದು ಎಲ್ಲ
ಏನ್ ಮಾಡುದು ಎಲ್ಲ ಕಡೆ ಮಾಡ್ತಾನ, ಅದು ಆಗುವಲ್ದು.
ಮತ್ತು ನಿಮ್ಮ ಪಾದಕ್ಕೆ ಬಂದು ಬಿದ್ದಾರೆ ಅಂದ್ರೆ ಎಲ್ಲದೂ ಪರಿಹಾರ ನೀವೇ ಮಾಡಬೇಕು.
ನಾಳೆ ಸೋಮವಾರ ಹೋಗೋಣಪ್ಪ ಅಜ್ಜಾರನ
ಹ್ಞೂ
ಹೋಗಿ ಸುದ್ದಿ ಮಾಡ್ಬಾ ಅನ್ನ.
ಹ್ಞೂ
ನಾನು ಬೂದಿ ನಂಬಿ ನಡ್ಕೊಂಡು
ಹೇಳಪ್ಪ.
ಅವನ ದುಡಿಮೆ ಹೆಂಗಾಗತ್ತ, ಎಲ್ಲ ಕಡೆ ಮುಗ್ದೈತಿ ಈಗ,
ಹೌದು ರೀ.
ಎಲ್ಲಾರು ಮುಗಿಸಿ ಕಡೆ ಸ್ಟೇಜಿಗೆ ಬಂದಾನವ.
ನೀವು ಬರ್ಮಾಡ್ಕೊಂಡ್ರಿ ಬಂದಾನ. ಈಗ ಒಂದು ಪರಿಹಾರ ಮಾಡೋರು ನೀವಾರಲ್ಲ ಈಗ.
ಕಲ್ಯಾಣ ಮಾಡ್ತೀನಿ, ಬೂದಿ ನಂಬಿ ನಡ್ಕೊ.
ಹ್ಞೂ ಹೇಳಪ್ಪ.
ಸ್ವಲ್ಪ
ಸೋಮವಾರ ಆಚಾರ ಕರ್ಕೊಂಡು ಹೋಗ್ರಿ. ಇಲ್ಲೇ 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 ಅಲ್ಲೇ ಅಲ್ಲೇ.
ಈ ಮುದುಗಲ್ ಕಡೆ ಲಾವ್ ಮುದುಗಲ್ ಒಬ್ಬ ಬಂದಾನ,
ಮುದುಗಲ್ಲವ್ರು ಯಾರು ಬರ್ರಿ?
ಅವನು ಏನ ಗಾಡಿ ಅದಾವಂತಪ್ಪ.
ಹ್ಞೂ ರೀ.
ಏಟು ದುಡಿದ್ರು ಏಟು ಮಾಡಿದ್ರು ಏನು 10 ರೂಪಾಯಿ ಉಳ್ಕಾಲಿಲ್ಲ, ಮನ್ಯಾಗೂ ಬರ್ಕತ್ತಿಲ್ಲ,
ಹೌದು
ಭೂಮ್ಯಾಗೂ ಬರ್ಕತ್ತಿಲ್ಲ,
ಹೌದು
ಏನೋ 10 ರೂಪಾಯಿ ಅನ್ನೋದು ನನಗೆ ದೆವ್ವ ಆಗೈತಿ. ಇಷ್ಟು ದುಡಿಮೆ ಐತಿ,
ಹೌದು.
ದುಡಿಮೆ ಇದ್ರೂ ಕೂಡ ಯಾಕೆ ಉಳಿವಲ್ದು ಅಂತ ಪ್ರಶ್ನೆ ಮಾಡ್ಯಾನ.
ಏನು ನಿಮ್ಮಿಂದ ಬರ್ಕತ್ತಾಗತ್ತಂತ ಬಂದಾರೆ, ಮತ್ತೆ ಪರಿಹಾರ ಮಾಡ್ರಿ.
ಹೇಳ್ರಿ ಅವ್ರಿಗೆ ಹೇಳೋಣ,
ಹ್ಞೂ.
ಮಂಗಳವಾರ ಬರ್ತೀನಿ ಅಂದಿಲ್ಲಪ್ಪ, ಕರ್ಕೊಂಡು ಹೋಗ್ರಿ, ಸುದ್ದಿ ಮಾಡಿ ಬರ್ತಾನ, ನಂಬಿ ಅಮಾಸಿ ನಡ್ಕೋರಿ. ಸ್ವಲ್ಪ ಕೊಡು. ಈ ಗದಿಗಿನ ಬಂಗಾರದ ಅಂಗಡಿ ಹುಡುಗ ಒಬ್ಬ ಬಂದಾನಪ್ಪ.
ಬೆಳಗಿನವ್ರು ಯಾರು ಬರ್ರಿ?
ಆ ಹುಡುಗರಿಗೆ ಹಚ್ಚಿರಿ.
ಹಾಂ ಹಾಂ.
ಏನೋ ಏನೋ ಮಾಡ್ಬೇಕಂತೇಳಿ ಮಾಡಾಕತ್ತೇನ.
ಹೌದು
ಒಂದು ಬಿಟ್ಟು ಎರಡು ಅಂಗಡಿ ಮಾಡ್ಯಾನ.
ಹೌದು.
ಅದು ಗಿರಕ್ಕಿ ಬಂದು ಬಂದು
ಹ್ಞೂ.
ಇವನು ಅಂಗಡಿ ಬಾಗಿಲು ಮಟ್ಟ ಬರುವುದು ಮತ್ತೆ ಹೊಳ್ಳಿ ಹೋಗುದು. ಹೌದನಲ್ಪ? ಅವ ಇದ್ರಿಗೆ ಒಬ್ಬ ಹಂಗಂತ ಅದಾನಪ್ಪ.
ಹೌದು.
ಅವ ಆ ಥರ ಮಾಡ್ಕೊಂಡು ಇಟ್ಕೊಂಡನ.
ಹ್ಞೂ.
ಈಗ ಏನು ಕೊಡ್ತಾನ ಮಾಡಿ ಅದನ್ನ ತಗೊಂಡು ಕರೆಕ್ಟ್ ಮಾಡ್ಕೋ.
ಹ್ಞೂ.
5 ಅಮಾಸಿ ಮಾತ್ರ ತಪ್ಪದ ಹತ್ಬೇಕ.
ಆಯ್ತು,
ನಿನ್ನ ಬಂಗಾರ ವ್ಯವಹಾರ ಭಾಳ ಆಗಾಕತ್ತು, ಗಿರಾಕಿ ಮುಕ್ರಾಕತ್ತಿದ್ದು ನಾನು ಮರ್ತ್ರ ಮಾತ್ರ ನಾ ಏನು ಕೆಳಗೆ ಕೆಡವನ.
ಏ ಇಲ್ಲ ಇಲ್ಲ ಇಲ್ಲ, ಹಂಗೇನು.
ಕೊಪ್ಪಳ ಕಡೆಲಾರ
ಕೊಪ್ಪಳದವ್ರು ಯಾರು ಬರ್ರಿ?
ಮಕ್ಕಳ ಫಲಕ್ಕ ಬಂದಾರ. ಮೂಲಕ 3 ವರ್ಷ ಆತಂತಪ್ಪ,
ಹೌದು,
ಮಕ್ಕಳ ಫಲ ಇಲ್ಲ.
ಅದಕ್ಕೆ ನಿಮ್ಮ ಪಾದಕ್ಕೆ ಬಂದಾರೆ ಮತ್ತು ಅವ್ರು ಪರಿಹಾರ ಮಾಡ್ರಿ.
ಮತ್ತೇನೇನೋ ಅಂಗಡಿ ಏನೇನೋ ಮಾಡ್ಬೇಕು
ಹೌದು
ಅಂತ ಅದನ್ನ ಕೇಳಕತ್ತಿದ್ವಿ. ಈಗ ಆಶೀರ್ವಾದ ಕಾಯಿ ಓದು ಯಮಾಕಿ ಕೊಟ್ಟನ.
ಹೌದು.
ನೀನ ತಗೋ.
ಈ ಧಾರವಾಡದವ್ರು ಬಂದಾರ ನೋಡು,
ಧಾರವಾಡದವ್ರು ಯಾರು ಬರ್ರಿ?
ಅಲ್ಲೇ ಲೈನಿಗೆ ನಿಂದ್ರಿ ಅಷ್ಟ್ರು.
ಇಟ್ರು ಬಂದಿರಪ್ಪ. ನನ್ನ ಮೆಟ್ಲಕ್ಕ ನನ್ನ ದರ್ಗಾ ಹತ್ತಿರಿ ಮಾಡ್ರಿ,
ಹಿಂಗೆ ನಿಂದ್ರಿ ಸೈಡ್ ಅಷ್ಟ್ರು.
ಏನೋ ಪರಿಹಾರ ಮಾಡ್ತಾನ, ಕಲ್ಯಾಣ ಮಾಡ್ತಾನ ಹೆಬ್ಬಳ್ಳಿ ಅಜ್ಜ ಅಂತ ನೀವು ಬಂದಿರಿ. ಅದ್ರ ತಕ್ಕ ನನಗೆ
ಹ್ಞೂ
ನನ್ನ ಬುದ್ಧಿ ನಂಬಕ
ಹ್ಞೂ
ದುಡಿಮೆ ಮಾಡ್ಬೇಕು.
ಹ್ಞೂ.
ನಿನ್ನ ಗೌಂಡಿ ಕೆಲಸ ನೀನು ಮಾಡ್ತಿಲ್ಲ, ನೀನು
ಹಾಂ, ನಾನು ಮಾಡ್ತೇನೆ ರೀ, ಮಾಡ್ತೇನೆ.
ಅದು ಬರಲ್ಲಂಗ ಯಾವುದು ಕೆಲಸ ಹತ್ತಲ್ದಂಗೆ ಮಾಡ್ಯಾರ. ನಿನಗೆ ಅನುಕೂಲ ಆದ್ರೆ ಇಲ್ಲ ಇಲ್ಲಾರ ಅಲ್ಲಿ ಮನೆಗೆ ಬಿಗುಬಂದ್ ಮಾಡ್ಕೊಂಡು ಹೋಗು. ಆಶೀರ್ವಾದ ಕಾಯಿ ಒಯ್. ತಪ್ಪದ ಐದು ಅಮಾಸಿ ಹತ್ತ ಅದು ಯಾಕೆ ಬರುದಿಲ್ಲ ಕೆಲಸ ನಾನು ನೋಡಿ. ಅವು ಹಿಂದವ ಅವು ಏನೋ ಸುತ್ತು ಕಡೆ ತ್ರಾಸ.